ಕೆಲವೊಮ್ಮೆ ಅನ್ನಿಸ್ತದೆ ನಾನು ಶಾಪಗ್ರಸ್ತನಾಗಿ ಹುಟ್ಟಿಬಿಟ್ಟೆನೋ. ಹಾಗೆಂದು ಲೋಕಮುಖಕ್ಕೆ ಕಾಣುವಾಗ ಈ ಗಾಂಗೇಯ ನಾಲ್ಕು ಮಂದಿ ಗುರುಗಳಲ್ಲಿ ವಿದ್ಯಾಭ್ಯಾಸವನ್ನು ಪಡೆಯುವ ಭಾಗ್ಯಶಾಲಿಯಾಗಿ ಮೂಡಿಬಂದಿದ್ದೇನೆ. ಆದರೂ ನನ್ನ ಮನಸ್ಸಿನ ಒಳಗಿನ ಒಂದು ಕೊರಗು, ಪ್ರತಿಯೊಬ್ಬ ವ್ಯಕ್ತಿಯು ತನ್ನ ಬಾಲ್ಯದಲ್ಲಿ ತಂದೆ ತಾಯಿಯ ಜೊತೆಗೂಡಿ ಪಡೆಯುವಂತಹ ಅನುಭವ ಅದು ಬಹಳ ವಿಶಿಷ್ಟವಾದದ್ದು. ಹಾಗೆಂದು ಈ ಇಬ್ಬರೂ ಜೊತೆಯಾಗಿರುತ್ತಾ ಆ ಪ್ರೀತಿಯನ್ನು ಪಡೆಯುವುದಕ್ಕೆ ನಾನು ಅನರ್ಹನಾಗಿ ಹೋದೆ. ಹುಟ್ಟಿ ಬಾಲ್ಯಾವಸ್ಥೆಯನ್ನು ಕಳೆಯುವ ಆ ವೇಳೆಯಲ್ಲಿಯೇ ನಮ್ಮಮ್ಮ ನಮ್ಮ ಅಪ್ಪನನ್ನು ಬಿಡುವಂಥ ಪರಿಸ್ಥಿತಿ ನಿರ್ಮಾಣವಾಯಿತು. ಜೊತೆಗೆ ನನ್ನನ್ನು ಕರೆದೊಯ್ದು ಬೇರೆ ಬೇರೆ ಗುರುಗಳಲ್ಲಿ ವಿದ್ಯಾಭ್ಯಾಸವನ್ನು ನನಗೆ ಕೊಡಿಸಿದರು. ಅದನ್ನು ಭಾಗ್ಯ ಅಂತಲೇ ನಾನು ಕಾಣಬೇಕು. ಆದರೆ ಅಲ್ಲಿ ಅಪ್ಪನ ಜೊತೆಗೆ ಆ ಪ್ರೀತಿಯನ್ನು ಪಡೆಯುವಂಥ ಭಾಗ್ಯಶಾಲಿ ನಾನಾಗಲಿಲ್ಲ. ಈಗ ಪರಶುರಾಮರಲ್ಲಿ ಸಕಲ ಶಸ್ತ್ರವನ್ನು ಶಾಸ್ತ್ರವನ್ನೂ ಕಲಿತ ಈ ವೇಳೆಯಲ್ಲಿ ಯಾಕೋ ಮನಸ್ಸಿನಲ್ಲೊಂದು ಕೊರಗು, ಎಲ್ಲವನ್ನೂ ಕಲಿಯುವ ಭಾಗ್ಯ ನನ್ನದಾಯಿತು ಅನ್ನುವ ಸಂತೋಷ ಇದ್ದರೂ ತಂದೆಯ ಆ ಪ್ರೀತಿಯಿಂದ ವಂಚಿತನಾಗಿಯೇ ಉಳಿದನಲ್ಲ, ಅವರ ಸಂಸರ್ಗದಿಂದ ದೂರವೇ ಉಳಿಯಬೇಕಾಯಿತಲ್ಲ. ಹಾಗಾಗಿ ನಮ್ಮಮ್ಮನಲ್ಲಿ ಸ್ಪಷ್ಟವಾಗಿಯೇ ಹೇಳಿದೆ, ನಮ್ಮಪ್ಪ ನನ್ನನ್ನು ಕಾಣಬೇಕು ಅನ್ನುವ ತವಕದಿಂದ ಅಲ್ಲಿ ದುಃಖಿತನಾಗಿಯೇ ಇದ್ದಾನೆ, ಹಾಗಾಗಿ ಅವರ ಬಳಿಗೆ ತೆರಳುವುದಕ್ಕೆ ಅನುಮತಿಯನ್ನು ಕೊಡಬೇಕು ಎಂಬುದಾಗಿ. ಯಾಕೆಂದರೆ ಗುರುಗಳು ಈಗಾಗಲೇ ಮಂತ್ರಾಕ್ಷತೆಯನ್ನಿತ್ತಿದ್ದಾರೆ, ಶಿಕ್ಷಣ ಪೂರ್ಣವಾಯಿತು ಅನ್ನುವ ಭರವಸೆಯನ್ನು ಅವರು ಇತ್ತಿದ್ದಾರೆ. ಹಾಗಾಗಿ ಈ ಕ್ಷಣದಲ್ಲಿ ಅಮ್ಮನಲ್ಲಿ ಕೇಳಿದಾಗ ಹೊರಡುವುದಕ್ಕೆ ಅನುಮತಿ ಅಮ್ಮನಿಂದ ಪಡೆದೆ. ದಾರಿಯಲ್ಲಿ ಬರುವಾಗ ಆಕಾಶ ಮಾರ್ಗದಿಂದ ದೇವತೆಗಳು ನನಗೆ ಆಶೀರ್ವದಿಸಿದ್ದನ್ನು ನಾನು ಕಂಡೆ. ಕಿವಿಯಾರೆ ಕೇಳಿದ ಮಾತು, ಸಕಲ ವಿದ್ಯೆಯನ್ನು ಗುರುಮುಖದಿಂದ ಕಲಿತಂತಹ ಗಾಂಗೇಯ ಈ ಹೊತ್ತು ಸರ್ವಸಂಪನ್ನನಾಗಿದ್ದಾನೆ. ಈ ಮಾತನ್ನು ಕೇಳಿದಾಗ ಎದೆ ತುಂಬಿ ಬಂದದ್ದೇನೋ ಸಹಜ. ಆದರೆ ತಂದೆಯನ್ನು ಕಾಣಬೇಕು ಅನ್ನುವ ತವಕ ಎಷ್ಟಿತ್ತೋ, ತಾಯಿಯಿಂದ ದೂರ ಇರಬೇಕಲ್ಲ ಅನ್ನುವಂಥ ದುಃಖವೂ ಜೊತೆ ಜೊತೆಯಲ್ಲೇ ಬಂತು. ಹಾಗಾಗಿ ಪೂರ್ಣವಾಗಿ ತೃಪ್ತಿಯಿಂದ ಸುಖ ಅನುಭವಿಸುವುದಕ್ಕೆ ನನ್ನ ಬದುಕಿನಲ್ಲಿ ಇದುವರೆಗೂ ಸಾಧ್ಯ ಆಗಲಿಲ್ಲ. ಆದರೂ ತಂದೆಯನ್ನು ಕಾಣಬೇಕು ಅನ್ನುವ ತವಕದಿಂದ ಬಂದಾಗ ಏನೋ ಅಲ್ಪ ಸ್ವಲ್ಪ ಬದಲಾವಣೆಗಳು ಇಲ್ಲಿ ಕಾಣಿಸ್ತಾ ಇವೆ. ಯಾಕಂದರೆ ಈ ಹಸ್ತಿನಾವತಿಯಲ್ಲಿ ಯಾವತ್ತೂ ಜನಜಂಗುಳಿ ತುಂಬಿ ತುಳುಕಾಡ್ತಾ ಇತ್ತು, ಎಲ್ಲರ ಮುಖದಲ್ಲೂ ಸಂಭ್ರಮ ಕಾಣಿಸ್ತಾ ಇತ್ತು. ಅದಕ್ಕೆ ಕಾರಣ ನಮ್ಮ ಅಪ್ಪನ ಆಳ್ವಿಕೆ. ಆದರೆ ಈ ದಿನವನ್ನು ನಾನು ಕಾಣ್ತೇನೆ, ಬಂದ ಕ್ಷಣ ಇಲ್ಲಿ ಏನೋ ಒಂದು ಕಾರ್ಮೋಡ ಮುಸುಕಿದ ಹಾಗೆ ಎಂದಿನ ಆ ಒಂದು ಉತ್ಸಾಹ ಇಲ್ಲಿ ಕಾಣಿಸ್ತಾ ಇಲ್ಲ. ಯಾಕಿರಬಹುದು ಎಂಬುದಾಗಿ ಎದುರೇ ಸಿಕ್ಕಿದ ಮಂತ್ರಿಯನ್ನು ಕೇಳಿದರೆ ಅವನಿಂದ ಕೆಲವು ಸೂಕ್ಷ್ಮ ವಿಚಾರಗಳು ತಿಳಿಯಿತು. ಅಪ್ಪಯ್ಯ ಸಭೆಯಲ್ಲಿ ಇಲ್ವಂತೆ, ಅವರ ದರ್ಶನಕ್ಕಾಗಿ ಸಾಮಂತರುಗಳೆಲ್ಲ ಕಾಯ್ತಾ ಇದ್ದಾರಂತೆ. ಅವರು ಹೇಳ್ತಾರೆ, ನಮ್ಮ ಅಪ್ಪಯ್ಯ ಮಲಗಿದ್ದಾರಂತೆ.
ಹಾಗಾಗಿ ನೇರವಾಗಿ ಅಲ್ಲಿಗೆ ಬಂದರೆ ಹೌದಲ್ಲ, ಮಲಗೇ ಇದ್ದಾರೆ.